ಈಗ ಕಣ್ಣಿನ ಅಭ್ಯಾಸವನ್ನು ಮಾಡೋದು, ಕಣ್ಣುಗಳ ಸಬಲತೆಗೊಳ್ಳೋದಕ್ಕಾಗಿ, ದೃಷ್ಟಿದೋಷ ನಿವಾರಣೆಗಾಗಿ ನಾಲ್ಕೈದು ಪ್ರಕಾರ ಕಣ್ಣುಗಳ ಅಭ್ಯಾಸವನ್ನು ಮಕ್ಕಳಿಗೂ ಮಾಡಿಸ್ಬೋದು, ನಾವು ಕೂಡ ದೊಡ್ಡವರೆಲ್ಲ ಮಾಡ್ಬೋದು. ಮೊದಲು ಎರಡು ಕೈಗಳನ್ನು ಸೀದಾ ಇಡಿ, ಮೊಣಕೈ ಮಡಿಸಬೇಡಿ. ನಿಮ್ಮ ದೃಷ್ಟಿ ಹೆಬ್ಬೆರಳ ಕಡೆ ಇರಲಿ. ಒನ್, ಬಲಗೈಯನ್ನು ನೋಡ್ತಾ ಹೋಗಿ, ಸ್ವಲ್ಪ ಹೊತ್ತು ನಿಲ್ಲಿ, ಮೊಣಕೈ ಸೀದಾ. ಟೂ, ಬಲಗೈ ಒಮ್ಮೆ ನೋ ಬಲಗೈ ಹೆಬ್ಬೆರಳೊಮ್ಮೆ ನೋಡಿ, ಎಡಗೈ ಹೆಬ್ಬೆರಳೊಮ್ಮೆ ನೋಡಿ. ಇದು ಮೇಲೆ ಕೆಳಗೆ ದೃಷ್ಟಿ. ಒಂದು ಐದೈದು ಸಲ ನೋಡ್ತಾ ಹೋಗೋದು. ತ್ರೀ, ಫೋರ್, ಫೈವ್, ಎರಡು ಕೈಗಳು ಕೂಡಿಸಿರ್ಲಿ. ಈಗ ಕೈಗಳು ಎಷ್ಟು ಸಾಧ್ಯದ ಅಷ್ಟು ಅಗಲ ಮಾಡಿ ಬಲಕ್ಕೆ ಎಡಕ್ಕೆ ಹೆಬ್ಬೆರಳನ್ನೇ ನೋಡ್ತಾ ಇರ್ರಿ. ಕುತ್ತಿಗೆ ಸೀದಾ ಇರಲಿ. ಬಲಗಡೆ ಎಲ್ಗಡೆ ಎಡಗಡೆ ಹೆಬ್ಬೆರಳು ನೋಡ್ತಾ ಇರ್ರಿ. ಸಿಕ್ಸ್, ಕೈ ಸ್ಲೋ ತಗೊಂಡು ಬನ್ನಿ. ಸೆವೆನ್, ಏಟ್, ನೈನ್, ಟೆನ್. ಈಗ ಬಲಗೈ ಮುಂದೆ ತಗೊಂಬನ್ನಿ, ಎಡಗೈ ಹಾಗೆ ಮುಂದೆ ಹಿಂದೆ ದೃಷ್ಟಿದು, ದೂರ ದೃಷ್ಟಿ, ಸಮೀಪ ದೃಷ್ಟಿ. ಟೂ, ಒಮ್ಮೆ ಬಲಗೈ ಹೆಬ್ಬೆರಳು ನೋಡಿ, ಒಮ್ಮೆ ಎಡಗೈ ಹೆಬ್ಬೆರಳು ನೋಡಿ. ಬಲಗೈ ಮೊಣಕೈ ಸೀದಾ ಇರಲಿ. ಫೋರ್, ಫೈವ್, ಸಿಕ್ಸ್, ಸೆವೆನ್, ಏಟ್. ಈಗ ಎರಡು ಕೈ ಕೆಳಗೆ ಬಿಡಿ. ಈಗ ಬಲಗಡೆಯಿಂದ ಗೋಲಾಕಾರ ತಿರುತ್ತವಾಗಿ ಒನ್ ಸ್ಟಾರ್ಟ್. ಒನ್, ಎಷ್ಟು ಸಾಧ್ಯದಷ್ಟು ಬಿಗ್ ಸರ್ಕಲ್, ಹೆಬ್ಬೆರಳ ಕಡೆ ದೃಷ್ಟಿ ಇರಲಿ. ಟೂ, ತ್ರೀ, ಫೋರ್, ಕುತ್ತಿಗೆ ಸೀದಾ, ಅಪೋಸಿಟ್. ಫೈವ್, ಕೈ ಸ್ಲೋ ಇರಬೇಕು, ಲಕ್ಷ ಎಲ್ಲ ಹೆಬ್ಬೆರಳ ಕಡೆ ಇರಬೇಕು. ಸೆವೆನ್, Eight, nine, ten. ಈಗ ಸೀದಾ ಕೊಡಿ. ದೃಷ್ಟಿ ಮೇಲೆ ಆಕಾಶ, ದೃಷ್ಟಿ ಕೆಳಗಡೆ ಭೂಮಿ, ಆಕಾಶ, ಭೂಮಿ. ಬಲಗಡೆ ಒಳ್ಳೆ ನೋಡಿ, ಎಡಗಡೆ, ಬಲಭಾಗ, ಎಡಭಾಗ, ಬಲಗಡೆ ಹೀಗೆ, ಎಡಗಡೆ, ಬಲಭಾಗ, ಎಡಭಾಗ. ಕಣ್ಣು ಗೋಲಾಕಾರವಾಗಿ ತಿರುತ್ತಾ ಹೋಗಿ, ಎಷ್ಟು ಸಾಧ್ಯದಷ್ಟು ಬಿಗ್ ಸರ್ಕಲ್. ಆಪೋಸಿಟ್. ಎರಡು ಕೈಗಳನ್ನು ಕಣ್ಣುಗಳ ಮುಚ್ಚಿ ಪರದೆಯಿಂದ ಬೆರಳುಗಳನ್ನು ಇಟ್ಟುಕೊಂಡು ಗೋಲಾಕಾರವಾಗಿ clock wise anti clock wise ಮಾಡಿ. ಚೆನ್ನಾಗಿ ಕೈಗಳನ್ನು ಉಜ್ಜಿ ನಿಮ್ಮ ಹಸ್ತಗಳನ್ನು ಕಣ್ಣುಗಳ ಮೇಲೆ ಇಟ್ಟುಕೊಳ್ಳಿ. ಕಣ್ಣುಗಳ ಮೇಲೆ ಇಟ್ಟುಕೊಂಡು ನಮಸ್ಕಾರ ಮಾಡಿ. ಇದು ಕಣ್ಣುಗಳ ಅಭ್ಯಾಸ. ಈ ರೀತಿಯಾಗಿ ಕಣ್ಣಿನ ಅಭ್ಯಾಸ ಮಾಡೋದ್ರಿಂದ ಮಕ್ಕಳಿಗೂ ಮತ್ತು ದೊಡ್ಡವರಿಗೆ ಕಣ್ಣು ಒತ್ತೋದಾಗಲಿ, ಕಣ್ಣಿನ ದೋಷ ಆಗಲಿ ಇವು ನಿವಾರಣೆ ಮಾಡ್ತವೆ. ಈ ರೀತಿಯಾಗಿ ಕಣ್ಣಿನ ಅಭ್ಯಾಸ. ಗೊತ್ತಾಯ್ತಾ? Any question?
No.